ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ yajamanaserialನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಈ ಚಾನಲ್ನ ಇನ್ನೂ ಯಾರು subscribe ಮಾಡದೆ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿರೋ ಹಾಗೆ ಝಾನ್ಸಿ ತಾತನ ಹತ್ರ ಮಾತಾಡ್ತಾ ಇರ್ತಾಳೆ. ಆಗ ತಾತ, ಏ ಇಲ್ಲಮ್ಮ, ಯಾವುದೇ ಕಾರಣಕ್ಕೂ ಆ ಹೆಣ್ಣಿಗೆ ಮೋಸ ಆಗ್ಬಾರ್ದು, ಯಾವತ್ತಿದ್ರೂ ಆ ಹುಡುಗ ಅವಳ ಜೊತೆನೆ ಬಾಳ್ಬೇಕು ಅಂತ ಅಂದಮೇಲೆ ಅವ್ರ ಮದ್ವೆ ನಿಂದಿಸೋದಲ್ಲಿ ಯಾವುದೇ ತಪ್ಪಿಲ್ಲಮ್ಮ, ಕ್ಯಾರಿ ಆನ್ ಅಂತ ಹೇಳಿದಾಗ, ಓ ಹೌದಾ ತಾತ, ಹಾಗಾದ್ರೆ ಈ ಮದ್ವೆ ನಿಂದಿರ್ಸೋ ಕೆಲಸನ ನಾನೇ ಮಾಡ್ಬೋದಾ ಅಂತ ಹೇಳಿದಾಗ, ಓ ಯಾಕಿಲ್ಲಮ್ಮ, ಖಂಡಿತ ಮಾಡು, ನಿಂಗೆ ಒಳ್ಳೇದಾಗ್ಲಿ ಅಂತ ಹೇಳಿ ತಾತ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಮನೆಯಲ್ಲಿ ಅನಿತಾ ತನ್ನ ಕಾಲ್ ಮೇಲೆ ತಾನು ನಿಂತಿದ್ದನ್ನ ನೋಡಿ ಮನೆಯವ್ರಿಗೆಲ್ಲ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಆಗ ಖುಷಿಯಿಂದ, ಏನಮ್ಮ ಅನಿತಾ, ನೀನಾ ಇದು, ನಿನ್ ಕಾಲ್ ಮೇಲೆ ನೀನ್ ನಿಂತಿದೀಯಾ, ನನಗಂತೂ ತುಂಬಾ ಖುಷಿಯಾಗಿದೆ ಅಮ್ಮ, ದೇವ್ರು ಕೊನೆಗೂ ಕಣ್ ತೆಗೆದ್ಬಿಟ್ಟಮ್ಮ ಅಂತ ಹೇಳಿ ತಾರಾ ಮಗಳನ್ನ ಮುದ್ದಾಡ್ತಾ ಇರ್ತಾಳೆ. ಆಗ ಅನಿತನ ತಂದೆ, ರಾಘು ನೀನು ಮನುಷ್ಯನಲ್ಲಪ್ಪ, ದೇವ್ರು, ನಮ್ಮ ಪಾಲಿಗೆ ದೇವ್ರು ನೀನು. ನೋಡು, ವೀಲ್ ಚೇರ್ ಮೇಲಿರೋ ನಮ್ಮ ಅನಿತನ್ನ ಇವತ್ತು ತನ್ನ ಕಾಲ್ ಮೇಲೆ ತಾನು ನಿಂದ್ರೋ ಹಾಗೆ ಮಾಡ್ಬಿಟ್ಟೆ. ಬರೀ ಹೆಸರಿಗಷ್ಟೇ ನೀನು ರಾಘವೇಂದ್ರ ಅಲ್ಲಪ್ಪ, ಆ ರಾಘವೇಂದ್ರ ಸ್ವಾಮಿಗಳೇ ಅಂತ ನಾವೆಲ್ಲ ತಿಳ್ಕೊತೀವಿ. ನಿನ್ನಿಂದ ಇವತ್ತು ನಮ್ಗೆ ತುಂಬಾನೇ ಉಪಕಾರ ಆಯ್ತಪ್ಪ ಅಂತ ಹೇಳ್ತಾ ಇರುವಾಗ ರಾಘು, ಏ ಇಲ್ಲ ಮಾವ, ಹಾಗೆಲ್ಲ ಏನು ಅನ್ಕೋಬೇಡಿ, ಅವರಿಗೆ ತುಂಬಾನೇ ಬೇಜಾರಿತ್ತು. ಎಲ್ಲ ಅರಶಿನ ಶಾಸ್ತ್ರದಲ್ಲಿ ತಮ್ಮ ಕಾಲ್ ಮೇಲೆ ತಾವು ನಿಂತ್ಕೋಬೇಕು ಅಂತ ಅವ್ರಿಗೆ ತುಂಬಾನೇ ಇಷ್ಟ ಇತ್ತು, ಛಲ ಇತ್ತು. ಅದಕ್ಕೆ ಇವತ್ತು ಅವರು ತಮ್ಮ ಕಾಲ್ ಮೇಲೆ ತಾವು ಎದ್ದು ನಿಂತಿದ್ದಾರೆ. ಇದ್ರಲ್ಲಿ ನಂದೇನಿಲ್ಲ ಮಾವ, ಎಲ್ಲ ದೇವ್ರಿಚ್ಛೆ ಅಂತ ಹೇಳುವಾಗ ಅನಿತನ ತಂದೆ, ಇಲ್ಲಪ್ಪ ಈ ಥರ ಹೇಳ್ತೀಯಲ್ಲ, ಇದು ನಿನ್ನ ದೊಡ್ಡ ಗುಣ, ಇದು ನಿನ್ನ ಕೈಯಲ್ಲ, ಇದು ನಿನ್ನ ಕಾಲು ಅಂತ ಕೈ ಮುಗಿತಾರೆ. ಈ ಕಡೆ ಮನೇಲಿ ಪಲ್ಲವಿ ಅಮ್ಮನ ಮುಂದೆ, ನೋಡಮ್ಮ ಆ ಝಾನ್ಸಿನ ಇವತ್ತು ಹೋಗಿ ಅವಳಿಗೆ ಆವಾಜ್ ಹಾಕಿ ಬಂದಿದ್ದೀನಿ, ಇನ್ನೊಂದ್ಸರಿ ನಮ್ಮ ಅಣ್ಣನ ಹತ್ರ ತಲೆ ಹಾಕು ಮಲಗಬೇಡ ಅಂತ ವಾರ್ ಮಾಡಿ ಬಂದಿದ್ದೀನಿ ಅಂತ ಹೇಳಿದಾಗ, ಏ ನಿಂಗೇನಾದ್ರು ತಲೆಗೆಟ್ಟಿದ್ದೀನಿ, ಯಾಕೆ ಅವಳ ಮನೆಗೆ ಹೋಗಿದ್ದೀಯಾ, ಮೊದಲೇ ಅವಳು ಸರಿಗಿಲ್ಲ, ದುಡ್ಡಿರೋಳು, ದುರಹಂಕಾರ ಜಾಸ್ತಿ, ಅಂಥವಳಿಗೆ ಏನಾದ್ರು ಚಾಲೆಂಜ್ ಏನಾದ್ರು ಮಾಡ್ಬಿಟ್ಟಿಯೇನೆ ಅಂತ ಕೇಳಿದಾಗ, ಹೌದು ಮತ್ತೆ ನೋಡಮ್ಮ, ಅಷ್ಟೆಲ್ಲ ಹೇಳಿದ್ರು ಅಣ್ಣನ ಬಿಟ್ಕೊಡಲ್ಲ, ಅವನ ಜೊತೆನೇ ಬಾಳ್ತೀನಿ, ಮದುವೆನೇ ಮುರಿತೀನಿ ಅಂತಾಳೆ, ಅಷ್ಟಕ್ಕೆಲ್ಲ ನಾನು ಬಿಡ್ತೀನಾ, ಅವಳು ಹೇಗೆ ಮದುವೆ ಮುರಿತಾಳೆ ಅಂತ ನಾನು ನೋಡ್ತೀನಿ ಅಂತ ಅಮ್ಮನ ಹತ್ರ ಹೇಳ್ತಾ ಇರ್ತಾಳೆ ಪಲ್ಲವಿ. ಈ ಕಡೆ ರಾಯ್ ಮತ್ತು ಝಾನ್ಸಿ ಮಾತಾಡ್ತಾ ನಿಂತ್ಕೊಂಡಿರ್ತಾರೆ. ಆಗ ಝಾನ್ಸಿ, ಏನ್ ರಾಯ್, ನಾನು ಹೇಳಿದ ಕೆಲಸ ಎಲ್ಲ ನೀಟಾಗಿ ಮಾಡಿದೀಯಾ, ಎಲ್ಲ ಮೇನ್ ಇಂಪಾರ್ಟೆಂಟ್ ವಿಡಿಯೋಸ್ ಎಲ್ಲ ಸೆಲೆಕ್ಟ್ ಮಾಡಿ ಹಾಕಿದೀಯಲ್ಲ ಅಂತ ಹೇಳಿದಾಗ, ಓ ಮೇಡಮ್ ಅದು ನನ್ ಕೇಳಬೇಕಾ, ಬೇಕಾದ್ರೆ ನೀವು ಒಂದ್ಸಾರಿ ಚೆಕ್ ಮಾಡ್ಕೊಳ್ಳಿ ಮೇಡಮ್, ಎಲ್ಲ ಇಂಪಾರ್ಟೆಂಟ್ ಇರೋ ವಿಡಿಯೋಸ್ನೇ ಇದರಲ್ಲಿ ಆ್ಯಡ್ ಮಾಡಿದ್ದೀನಿ ಅಂತ ಆ ಮೊಬೈಲ್ನ ಝಾನ್ಸಿ ಹತ್ರ ಕೊಡ್ತಾನೆ. ಅದರಲ್ಲಿ ಪ್ರತಿಯೊಂದು ಮದುವೆ ಶಾಸ್ತ್ರದ್ದು ವಿಡಿಯೋಸ್ ಇರುತ್ತೆ. ಅದನ್ನ ನೋಡಿ ತುಂಬಾನೇ ಖುಷಿಯಿಂದ ಎಂಜಾಯ್ ಮಾಡ್ತಾ ಇರ್ತಾಳೆ ಝಾನ್ಸಿ. ಆಗ ರಾಯ್ ಅದನ್ನ ನೋಡಿ, ಏಯ್ ಮೇಡಮ್ ಎಷ್ಟ್ ಚೆನ್ನಾಗಿ ಕಾಣ್ತೀರಾ ಮೇಡಮ್, ಆ ನಗು ನೋಡಿ, ಮುಂಚೆ ನೋಡುವಾಗ ಈ ನಗು ಇದ್ದಿದ್ದಿಲ್ಲ ಮೇಡಮ್, ಇವತ್ತು ನೋಡ್ತಾ ಇದ್ದೀರಲ್ಲ ಅದು ಮೇಡಮ್ ಇಂಪಾರ್ಟೆಂಟು, ಎಷ್ಟು ಖುಷಿಯಾಗಿದ್ದೀರಾ ಮೇಡಮ್. ನಿಜವಾಗ್ಲೂ ಈ ವಿಡಿಯೋಸ್ ನೋಡಿದ್ಮೇಲೆ ಅನಿತನ ಮನೆಯವರು ಆ ಮದ್ವೆನ ಮುರಿಯೋದು ಖಂಡಿತ ಮೇಡಮ್. ರಾಘು ಸಾರು ನಿಮ್ ಜೊತೆ ಬಂದು ಬಾಳೆ ಬಾಳ್ತಾರೆ. ಹೌದು ರಾಯ್, ಮತ್ತೆ ಅಲ್ಲ ನೋಡಿದೀಯ ಅವಳನ್ನ? ಆ ಪಲ್ಲವಿ ಬಂದು ಎಷ್ಟು ದೊಡ್ಡ ಡೈಲಾಗ್ ಹೊಡೆದು ಹೋದ್ಲು. ಅಷ್ಟೆಲ್ಲ ಮಾತಾಡಿದ್ರೆ ನಾನು ಸುಮ್ಮನೆ ಬಿಡ್ತೀನಾ? ನೋಡ್ತಾ ಇರು ಮುಂದೆ ಏನಾಗುತ್ತೆ ಅಂತ. ಈ ಝಾನ್ಸಿನ ಎದುರು ಹಾಕೊಂಡ್ರೆ ಏನಾಗುತ್ತೆ ಅಂತ ಅವ್ರಿಗೆಲ್ಲ ಗೊತ್ತಾಗ್ಬೇಕು ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಪಲ್ಲವಿಗೆ ಮಿಥುನ್ ಕಾಲ್ ಮಾಡಿರ್ತಾನೆ. ಪಲ್ಲವಿ, ನಿಂಗೊಂದು ವಿಷಯ ಹೇಳ, ನನಗಂತೂ ಇವತ್ತು ತುಂಬಾನೇ ಖುಷಿಯಾಗಿದೆ, ನಮ್ಮ ಮನೆಯಲ್ಲಿ ಎಲ್ಲರೂ ತುಂಬಾನೇ ಖುಷಿಯಾಗಿದ್ದಾರೆ ಅಂತ ಹೇಳುವಾಗ, ಏನ್ರಿ ಏನಾಯ್ತು ಹೇಳು ಅಂತ ಹೇಳಿದಾಗ, ಓ ಇವತ್ತು ನಿಮ್ಮಣ್ಣ ಒಂದು ಮಿರಾಕಲ್ ಮಾಡ್ದ, ಆ ಮಿರಾಕಲ್ನಿಂದ ಅನಿತನ್ಗೆ ಕಾಲ್ ಬಂತು, ನನಗಂತೂ ಸಿಕ್ಕಾಪಟ್ಟೆ ಖುಷಿಯಾಗಿದೆ, ನಿಮ್ಮಣ್ಣ ಮನುಷ್ಯ ಅಲ್ಲ ದೇವರು ಅಂತ ಹೇಳಿದಾಗ ಪಲ್ಲವಿಗೆ ತುಂಬಾನೇ ಖುಷಿಯಾಗತ್ತೆ. ಆಗ ಅದೇ ಟೈಮಿಗೆ ಹೊರಗಡೆ ಹೋಗಿರೋ ರಾಘು ಒಳಗ್ ಬರ್ತಾನೆ. ಪಲ್ಲವಿಯ ರಾಘುನ ನೋಡಿ, ಓ ಅಣ್ಣ ಬಂದಿಯಾ, ಬಾ ಬಾ, ಅಮ್ಮ ನೈನಾ ಎಲ್ರು ಬನ್ನಿ, ನಿಮ್ಗೊಂದು ಒಳ್ಳೆ ವಿಷಯ ಹೇಳ್ಬೇಕು ಅಂತ ಹೇಳಿದಾಗ ಎಲ್ರು ಹಾಲಲ್ಲಿ ಬರ್ತಾರೆ. ಆಗ ಚಿಕ್ಕಮ್ಮ, ಏನೇ ಏನೇ ಆಯ್ತು ಅಂತ ಕೇಳಿದಾಗ, ಅಮ್ಮ ನಿಂಗೆ ಗೊತ್ತಾ, ಆ ಅನಿತನ್ ಪಾಲಿಗೆ ಅಣ್ಣ ಇವತ್ತು ಪವಾಡ ಪುರುಷ ಆಗ್ಬಿಟ್ನಮ್ಮ, ಅವಳಿಗೆ ಕಾಲ್ ಬರ್ಸ್ಬಿಟ್ಟ ಅಂತ ಹೇಳಿದಾಗ ಎಲ್ರು ಶಾಕಲ್ಲಿ ನೋಡ್ತಾ ಇರ್ತಾರೆ. ಆಗ ಚಿಕ್ಕಮ್ಮ, ಹೌದೇನೆ, ಏನೇ ಹೇಳ್ತಾ ಇದೀಯಾ, ಅದೇಗೆ ಕಾಲ್ ಬಂತು ಅಂತ ಹೇಳಿದಾಗ, ಇಲ್ಲಮ್ಮ ಅಣ್ಣ ಅನಿತನ್ ಕರ್ಕೊಂಡೋಗಿ ಈ ತರ ಎಲ್ಲ ಮಾಡಿದ್ನಂತೆ, ಅದಕ್ಕೆ ಕಾಲ್ ಬಂತಂತೆ ಅಂತ ಹೇಳಿದಾಗ ನಯನ ಮತ್ತು ಸಂಗೀತನ್ಗೆ ಬೇಜಾರಲ್ಲಿ ಸುಮ್ಮನೆ ನಿಂತ್ಕೊಂಡ್ಬಿಡ್ತಾರೆ. ಈ ಕಡೆ ಅನಿತನ ಮನೆಯಲ್ಲಿ ಎಲ್ಲರೂ ಅರಿಶಿನ ಶಾಸ್ತ್ರಕ್ಕೆ ರೆಡಿ ಆಗಿರ್ತಾರೆ. ಆಗ ವಿನಿತಾ ಮೇಲೆ ಇಳಿದು ಬರುವ ಅನಿತನ ನೋಡಿ, ಅಲ್ಲೋಡಿ ಅಮ್ಮವ್ರೆ, ಅನಿತಾ ಅಮ್ಮವ್ರು ಎಷ್ಟ್ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ, ನನ್ ದೃಷ್ಟಿ ತಾಗ್ಬಿಡುತ್ತೆ ಅಂತ ವಿನಿತಾ ಅನಿತನ ಕೈ ಹಿಡಿದು ತನ್ನ ಹತ್ರ ಹೇಳ್ಕೊತಾಳೆ. ಆಗ ಅನಿತನಿಗೆ ಸಿಟ್ಟು ಬಂದು ಪಟಾರನೆ ಕಪಾಳ ಕೊಡ್ದು, ಏನೇ ಎಟ್ಟಿದ್ದೇರೆ ನಿನಗೆ, ನನ್ ಮೈ ಮುಟ್ತೀಯಾ, ನನ್ ಮೈ ಮುಟ್ಟೋಕು ನಿನ್ಗೆ ಯೋಗ್ಯತೆ ಇರ್ಬೇಕು ಕಣೆ, ಆಫ್ಟರ್ ಆಲ್ ಒಂದು ಒಬ್ಬ ಕೆಲಸದೊಳಗಿ ನನ್ ಮೈ ಮುಟ್ತೀಯಾ, ಎಷ್ಟು ಧೈರ್ಯ ನಿನಗೆ ಅಂತ ಬೈದಾಗ, ತಾರಾ ಏನಮ್ಮ ಏನ್ ಮಾತಾಡ್ತಾ ಇದೀಯ, ಏನಾಗಿದೆ ನಿನಗೆ ಅಂತ ಹೇಳಿದಾಗ, ಏ ನೀನ್ ಸುಮ್ನಿರಮ್ಮ, ಇವಳೇನು ದೊಡ್ಡ ಇದನ್ನ ಅನ್ಕೊಂಡಿದ್ದಾಳ, ನೋಡು ಯಾವ ತರ ನನ್ ಜೊತೆ ಬಿಹೇವ್ ಮಾಡ್ತಾ ಇದ್ದಾಳೆ ಅಂತ ಹೇಳಿದಾಗ ಅನಿತನ್ ತಂದೆ, ಏನಮ್ಮ ಅನಿತಾ ಏನ್ ಈ ತರ ಮಾಡ್ಕೋತಾ ಇದೀಯಾ, ವಿನುತಾ ನಿನ್ಗೋಸ್ಕರ ಏನೆಲ್ಲ ಮಾಡಿಲ್ಲ, ನಿನ್ ವೀಲ್ ಚೇರ್ ಮೇಲೆ ಇದ್ದಾಗ ನಿನ್ ಜೋಲೋರ್ಸಿದಾಳೆ, ನಿಂಗೆ ಊಟ ಮಾಡಿಸಿದಾಳೆ, ನಿಂಗೆ ವಾಕ್ ಮಾಡಿಸಿದಾಳೆ, ಅಂತವಳ ಬಗ್ಗೆ ಇವತ್ತು ಈ ತರ ಮಾತಾಡ್ತಾ ಇದೀಯಾ ಅಂತ ಹೇಳಿದಾಗ, ಏನಪ್ಪ ಏನ್ ಮಾತಾಡ್ತಾ ಇದೀಯಾ, ಅವಳೇನು ಪುಕ್ಸಟ್ಟೆ ಮಾಡಿದಾಳಾ, ದುಡ್ಡು ಎಣಿಸ್ಕೊಂಡಿಲ್ವಾ, ಅದಕ್ಕೋಸ್ಕರ ಮಾಡಿದಾಳೆ, ಇಂಥವ್ರನ್ನೆಲ್ಲ ಎಲ್ಲಿಡ್ಬೇಕು ಅಲ್ಲೇ ಇಡ್ಬೇಕು. ನೋಡೇ ವಿನಿತಾ, ಇನ್ನೊಂದ್ಸಾರಿ ನನ್ನ ಮೈ ಮುಟ್ಟಕ್ಕೆ ಬಂದ್ರೆ ನಾನು ಸುಮ್ಮನೆ ಇರಲ್ಲ, ತಮಾಷೆ ಅನ್ಕೊಂಡಿಯಾ, ನಾನಂದ್ರೆ ಏನು, ನನ್ನ ಲೆವೆಲ್ ಅಂದ್ರೆ ಏನು ಅಂತ ವಿನಿತನ್ನ ಬಾಯಿಗೆ ಬಂದಂಗೆ ಬೈತಾಳೆ.
ಆಗ ಎಲ್ರಿಗೂ ಇವಳು ಮಾಡಿರೋ ಬಿಹೇವಿಯರ್ ನೋಡಿ ತುಂಬಾನೇ ಶಾಕ್ ಆಗುತ್ತೆ. ಏನು ಇವಳು ಈ ಥರ ನಡ್ಕೋತಾ ಇದ್ದಾಳೆಲ್ಲ ಅಂತ ಹೇಳಿ ಎಲ್ರು ಬೇಜಾರಲ್ಲಿ ನಿಂತ್ಕೋತಾರೆ. ಆಗ ಹೋಗಿ ಮಣೆ ಮೇಲೆ ಕೂತು, ಅನಿತಾ ಬಾರಮ್ಮ, ಇನ್ನು ಟೈಮ್ ಆಗಿಲ್ವಾ ನಿನಗೆ, ಬೇಗ ಬೇಗ ಶಾಸ್ತ್ರ ಮುಗಿಸು ಅಂತ ಹೇಳಿ ಅಮ್ಮನ ಹತ್ರ ಅರ್ಶಿನ ಎಲ್ಲ ಹಚ್ಚಿಸ್ಕೋತಾಳೆ. ಈ ಕಡೆ ತರುಣ್ ಮತ್ತು ರಾಘು ಮಾತಾಡ್ತಾ ನಿಂತ್ಕೊಂಡಿರ್ತಾರೆ. ತರುಣ್ನ ರಾಘುನ ನೋಡಿ ತಮಾಷೆ ಮಾಡ್ತಾ ನಿಂತ್ಕೊಂಡಿರ್ತಾನೆ. ಏನಪ್ಪಾ ಏನ್ ಭಾಗ್ಯ ನಿಂದು, ಅಯ್ಯೋ ಇವಾಗಿನ ಕಾಲದ ಹುಡುಗರು ಒಂದ್ಸಾರಿ ಮದುವೆಯಿಂದ ತಪ್ಪಿಸ್ಕೊಂಡ್ರೆ ಸಾಕು ಅಂತ ಇರ್ತಾರೆ. ಆದ್ರೆ ನೀನೇನಪ್ಪಾ ಎರಡೆರಡು ಸಾರಿ ಮದುವೆ ಮಾಡ್ಕೋತೀಯ, ಎರಡೆರಡು ಸಾರಿ ಅರ್ಶಿನ ಶಾಸ್ತ್ರ ಮಾಡ್ತೀಯ, ಎರಡೆರಡು ಸಾರಿ ಎಂಗೇಜ್ಮೆಂಟು ತಾಳಿ ಕಟ್ತೀಯ, ಏ ಗ್ರೇಟ್ ಬಿಡಪ್ಪ ನೀನು ಅಂತ ಹೇಳಿದಾಗ ಎಲ್ಲ ರಿಪೀಟ್ ಮಾಡ್ಕೋತಾ ಇರ್ತಾನೆ ರಾಘು. ಆಗ ತರುಣ್, ಅಷ್ಟಕ್ಕೂ ಮದುವೆ ಅಂತೂ ಆಗ್ತಾ ಇದೆಯಲ್ಲಪ್ಪ, ಅಷ್ಟೆಲ್ಲ ಬೇಡ ಅಂದ್ರೂ ಒಂದು ಕ್ಷಣ ನಿನ್ ಜೀವನ ಬಗ್ಗೆ ಯೋಚನೆ ಮಾಡದೆ ಮದುವೆ ಆಗ್ತಿದೀಯಾ, ಕಂಗ್ರಾಟ್ಸಪ್ಪ, ಒಳ್ಳೇದಾಗ್ಲಿ ನಿಂಗೆ ಅಂತ ಹೇಳಿದಾಗ, ಮತ್ತೆ ಶುರು ಮಾಡ್ತೀಯೇನೋ ನಿನ್ ರಾಮಾಯಣನ, ಮತ್ತೆ ಏನೇನೋ ಮಾತಾಡಿ ನನ್ನ ತಲೆ ತಿನ್ಬೇಡ ಅಂತ ಹೇಳುವಾಗ ಒಳಗಡೆಯಿಂದ ಪಲ್ಲವಿ, ಅಣ್ಣ ಬಾ ಟೈಮ್ ಆಯ್ತು, ಅರ್ಶಿನ ಶಾಸ್ತ್ರ ಮುಗಿಸ್ಬಿಡೋಣ ಅಂತ ಒಳಗಡೆ ಕರೀತಾರೆ. ಆಗ ರಾಘುನ ಕೂಡಿಸಿ ಎಲ್ಲ ಅರ್ಶಿನ ಶಾಸ್ತ್ರನೂ ಮಾಡ್ತಾ ಇರ್ತಾರೆ. ಆಗ ಪಲ್ಲವಿ, ಏನು ಅನಿತನ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೀನಣ್ಣ ಅಂತ ಹೇಳಿದಾಗ ಒಂದ್ ಕ್ಷಣ ಕಣ್ಣು ಮುಚ್ತಾನೆ ರಾಘು. ಆದ್ರೆ ಅನಿತಾ ಅವನ ಕಣ್ಣಲ್ಲಿ ಬರೋದೇ ಇಲ್ಲ, ಝಾನ್ಸಿನೇ ಪದೇ ಪದೇ ಅವನ ಕಣ್ಣಲ್ಲಿ ಬರ್ತಾ ಇರ್ತಾಳೆ. ಹಾಗೆ ಮಾತಾಡ್ತಾ ಎಲ್ಲ ಅರ್ಶಿನ ಶಾಸ್ತ್ರನೂ ಮುಗಿಸ್ಬಿಡ್ತಾರೆ. ಈ ಕಡೆ ಅನಿತನ್ ಬಿಹೇವಿಯರ್ ನೋಡಿ ಮಿಥುನ್ಗೆ ತುಂಬಾನೇ ಶಾಕ್ ಆಗಿರುತ್ತೆ. ಏನಪ್ಪ ಇದು, ಅನಿತಾ ಈ ತರ ಬಿಹೇವ್ ಮಾಡ್ತಾ ಇದ್ದಾಳೆ, ಇಷ್ಟು ಕೆಟ್ಟದಾಗಿ ವರ್ತನೆ ಮಾಡ್ತಾ ಇದ್ದಾಳೆ, ಈ ತರ ಅವಳನ್ನ ನಾನು ಯಾವತ್ತೂ ನೋಡಿಲ್ಲಪ್ಪ, ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇದೆ ಅಂತ ಹೇಳಿದಾಗ ಅನಿತನ್ ತಂದೆ, ಇಲ್ಲ ಮಿಥುನ್, ನಿನಗೆ ಗೊತ್ತಿಲ್ಲ, ಅವಳು ನಿಜವಾದ ಮುಖನೇ ಇದು, ಅವಳ ಗುಣನೇ ಇದಪ್ಪ ಅಂತ ಹೇಳಿದಾಗ, ಅಪ್ಪ ಏನ್ ಹೇಳ್ತಾ ಇದೀಯಾ ಅಂತ ಹೇಳಿದಾಗ, ಇಲ್ಲಪ್ಪ ನೀನು ಓದಿದ್ದು ಬೋರ್ಡಿಂಗ್ ಸ್ಕೂಲ್ ಅಲ್ವಾ, ಅವಳ ಜೊತೆ ನೀನು ಇದ್ದಿದ್ದಿಲ್ಲ, ಹಾಗಾಗಿ ಅವಳ ಗುಣ ಎಲ್ಲ ನಮಗೆ ಗೊತ್ತು, ತುಂಬಾನೇ ಕಿರ್ಚಾಡೋದು ಬೈಯೋದು ಮಾಡ್ತಾ ಇದ್ಲು, ಇವಾಗಂತೂ ಕೈಲಿ ಹೊಡೆದಿದ್ದಾಳೆ ಅಷ್ಟೇ, ಅವಾಗೆಲ್ಲ ಕಾಲಲ್ಲಿ ಒದಿತಾ ಇದ್ಲು, ಪದೇ ಪದೇ ಎಲ್ರ ಜೊತೆ ಜಗಳ ಮಾಡೋದು ಕಿರ್ಚಾಡೋದು ಮಾಡ್ತಾ ಇದ್ಲು, ತಾನು ಟೆನ್ಷನ್ ಮಾಡ್ಕೊಂಡು ನಮಗೂ ಟೆನ್ಷನ್ ಕೊಡ್ತಾ ಇದ್ಲು. ಒಂದಿನ ಇದ್ದಕ್ಕಿದ್ದಾಗೆ BP ಜಾಸ್ತಿ ಆಯ್ತು, ಅವಾಗೆ ಅವಳಿಗೆ ಲಕ್ವ ಹೊಡೆದಿದ್ದು ಅಂತ ಹೇಳಿದಾಗ ಮಿಥುನ್, ಏನಪ್ಪಾ ಹೀಗೆ ಹೇಳ್ತಾ ಇದ್ದೀರಿ, ಹೌದಾ ಅಂತ ಕೇಳಿದಾಗ, ಹೌದಪ್ಪ ನಿಜವಾಗ್ಲೂ ಈಗೇನಿದ್ದಾಳಲ್ಲ ಅದೇ ಅವಳ ಗುಣ, ನಾನು ಅವಳು ವೀಲ್ ಚೇರ್ ಮೇಲೆ ಕೂತ್ ಮೇಲೆ ಬದಲಾಗಿದ್ದಾಳೆ ಅನ್ಕೊಂಡೆ, ಆದ್ರೆ ಈಗ ನೋಡಿದ್ಯಾ ಅವಳ ನಿಜವಾದ ಗುಣ ಹೇಗೆ ಹೊರಗೆ ಬಂತು ಅಂತ, ಇನ್ನೇನೇನಾಗುತ್ತೋ ಅಂತ ನಂಗೆ ಭಯ ಶುರು ಆಗ್ಬಿಟ್ಟಿದೆಯಪ್ಪ ಅಂತ ಹೇಳಿದಾಗ ತಾರಾ, ಯಾಕ್ರಿ ಸುಮ್ಮನೆ ಏನೇನೋ ಮಾತಾಡ್ತೀರಾ, ಇನ್ನೂ ಅದಕ್ಕೆ ಟೈಮ್ ಇದೆ, ಮದ್ವೆ ಆದ್ಮೇಲೆ ಎಲ್ಲ ಸರಿ ಹೋಗ್ತಾಳೆ ಬಿಡಿ ಅಂತ ಹೇಳಿ ಒಳಗಡೆ ಹೋಗ್ತಾಳೆ ತಾರಾ. ಈ ಕಡೆ ಕೊರಿಯರ್ ಬಾಯ್ ರಾಘುಗೆ ಕಾಲ್ ಮಾಡ್ತಾನೆ. ಸರ್, ಇದು ಅಡ್ರೆಸ್ ನಂಗೆ ಗೊತ್ತಾಗ್ತಾ ಇಲ್ಲ, ಸ್ವಲ್ಪ ಅಡ್ರೆಸ್ ಹೇಳ್ತಿದ್ದೀರಾ, ನಿಮ್ಗೊಂದು ಕೊರಿಯರ್ ಇದೆ ಅಂತ ಹೇಳಿದಾಗ, ಏನು ನನಗೆ ಕೊರಿಯರ್ ಇದೆಯಾ? ಇಲ್ಲ ಸರ್, ಅದು ಅನಿತಾ ಅಂತ ಮೆನ್ಷನ್ ಮಾಡಿದ್ದಾರೆ ಅಂತ ಹೇಳಿದಾಗ ಅನಿತನ ಮನೆಯನ್ನ ಅಡ್ರೆಸ್ ಹೇಳ್ಬಿಡ್ತಾನೆ ರಾಘು. ಈ ಕಡೆ ಅನಿತನ ಮನೆಯಲ್ಲಿ ಅನಿತಾ ಏನೋ ಪೆಡಿಕ್ಯೂರ್ ಏನೋ ಮಾಡಿಸ್ತಾ ಇರ್ತಾಳೆ. ಅದನ್ನ ನೋಡಿ ತಾರಾ, ಏನಮ್ಮ ಅನಿತಾ ಮೊನ್ನೆನಾದ್ರೂ ಮಾಡಿಸ್ಕೊಂಡಿದೀಯಾ, ಮತ್ತೆ ಅದನ್ನೇ ಮಾಡಿಸ್ತಾ ಇದೀಯಲ್ಲ ಅಂತ ಹೇಳಿದಾಗ, ಏ ಅಮ್ಮ ಅದು ಚೆನ್ನಾಗಿದ್ದಿದ್ದಿಲ್ಲ, ಅದಕ್ಕೆ ಇವಳನ್ನ ಕರೆಸಿ ಮಾಡಿಸ್ತಾ ಇದ್ದೀನಿ, ನಿನಗಿದೆಲ್ಲ ಗೊತ್ತಾಗಲ್ಲ, ಸುಮ್ಮನೆ ಕೊಡಮ್ಮ ಅಂತ ತಾಯಿನ ಗೆದರ್ಸ್ಬಿಡ್ತಾಳೆ. ಆಗ ಕೊರಿಯರ್ ಬಾಯ್ ಅಲ್ಲಿಗೆ ಬಂದು, ಮೇಡಮ್ ಇದು ಅನಿತಾ ಅವ್ರ ಮನೆನಾ ಅಂತ ಹೇಳಿದಾಗ ಹೌದು ಅಂತ ಹೇಳ್ತಾರೆ. ಅನಿತಾ ಅವರಿಗೆ ಒಂದು ಕೊರಿಯರ್ ಬಂದಿತ್ತು, ಸೊ ಅನಿತಾ ಅವ್ರು ಯಾರಿದ್ರೆ ತಗೊಂಡ್ಬಿಡಿ ಅಂತ ಹೇಳಿದಾಗ ಮಿಥುನ್ ಬಂದು ಆ ಕೊರಿಯರ್ನ ತಗೋತಾನೆ. ಇದರಲ್ಲಿ ರಾಘವ್ ಅವರ ನಂಬರ್ ಇದೆಯಲ್ಲ, ರಾಘವನೇ ಕಳ್ಸಿರ್ಬೋದು ಅಂತ ಹೇಳಿದಾಗ ಅನಿತಾ, ಓ ರಾಘವ್ ಅವ್ರು ಕಳ್ಸಿದಾರಾ, ಆಮೇಲೆ ನೋಡ್ತೀನಿ ಅಲ್ಲಿಟ್ಬಿಡಿ ಅಂತ ಹೇಳ್ತಾಳೆ ಅನಿತಾ. ಈ ಕಡೆ ಮನೆಯಲ್ಲಿ ರಾಘು ಮತ್ತು ತರುಣ್ ಮಾತಾಡ್ತಾ ನಿಂತ್ಕೊಂಡಿರ್ತಾರೆ. ಆಗ ತರುಣ್, ಹೌದು ಏನೋ ಕೊರಿಯರ್ ಅಂತ ಮಾತಾಡ್ತಾ ಇದ್ದೆ, ನಿನಗ್ಯಾರಪ್ಪ ಇವಾಗ ಕೊರಿಯರ್ ಕಳ್ಸಿದ್ದು ಅಂತ ಹೇಳಿದಾಗ, ಏ ನನಗಲ್ಲ ಕಣೋ, ಅನಿತನ ಮನೆಗೆ ಕೊರಿಯರ್ ಬಂದಿತ್ತಂತೆ, ಆದ್ರೆ ನನ್ನ ನಂಬರ್ ಹಾಕಿದಾರೆ ಅದರಲ್ಲಿ, ಅದಕ್ಕೆ ನಂಗೆ ಅರ್ಥನೇ ಆಗ್ತಾ ಇಲ್ಲ ಏನ್ ವಿಷಯ ಅಂತ ಅಂತ ಹೇಳಿದಾಗ ತರುಣ್, ಏನು ನಿನ್ ನಂಬರ್ ಹಾಕಿದಾರ ಯಾಕಂತೋ ಅಂತ ಹೇಳಿದಾಗ, ಗೊತ್ತೇ ಆಗ್ತಾ ಇಲ್ಲ ಕಣೋ ತರುಣ್ ಅಂತ ರಾಘು ಹೇಳಿದಾಗ, ಏನಿಲ್ಲಪ್ಪ, ಏನೋ ತೊಂದರೆ ಆಗಿದೆ ನೋಡು, ಯಾರಾದ್ರೂ ಬೇಕು ಅಂತ ಏನಾದ್ರೂ ಕಳ್ಸಿದಾರ ಏನೋ, ನಿನ್ನ ಸಿಕ್ಕಾಕ್ಸೋ ಪ್ಲಾನ್ ಏನಾದ್ರು ಇದೆಯಾ ನೋಡಪ್ಪ, ಯಾರಾದ್ರೂ ಮಾಡಿದಾರೇನೋ. ರಾಘುಗೆ ಝಾನ್ಸಿ ಮೇಲೆ ಡೌಟ್ ಬಂದು ಝಾನ್ಸಿಗೆ ಕಾಲ್ ಮಾಡ್ತಾನೆ. ರಾಘು ಕಾಲ್ನ ನೋಡಿ ಝಾನ್ಸಿ, ಓ ನನ್ ಗಂಡ ಕಾಲ್ ಮಾಡ್ತಾ ಇದ್ದಾನೆ ಅಂದ್ರೆ ವಿಡಿಯೋಸ್ ಫೋಟೋಸ್ ಎಲ್ಲ ಅನಿತನ ಮನೆಗೆ ತಲುಪಿರ್ಬೋದು, ಅವರು ಸಿಕ್ಕಾಪಟ್ಟೆ ಜಗಳ ಮಾಡಿರ್ಬೋದು, ಅದಕ್ಕೆ ಇವನು ನನ್ನ ಜೊತೆ ಮಾತಾಡೋಕೆ ಕಾಲ್ ಮಾಡಿದ್ದಾನೆ ಅಂತ ಅನ್ಕೊಂಡು ಕಾಲ್ನ ರಿಸೀವ್ ಮಾಡ್ತಾಳೆ. ಹೇ ಡಾರ್ಲಿಂಗ್ ಹೇಗಿದೀಯಾ ಅಂತ ಕೇಳಿದಾಗ, ಝಾನ್ಸಿ ಮೇಡಮ್ ಏನ್ ಮಾಡಕ್ ಹೋಗಿದ್ದೀರಾ, ಏನಾದರೂ ಅನಿತನ ಮನೆಗೆ ಕೊರಿಯರ್ ಕಳ್ಸಿದ್ರಾ ಅಂತ ಹೇಳಿದಾಗ, ಓ ಅದ ವಿಷಯ, ಹೌದು ನಾನೇ ಕಳ್ಸಿದೆ, ನೋಡ್ತಾ ಇರು ಏನಾಗುತ್ತೆ ಅಂತ, ಸ್ವಲ್ಪ ಹೊತ್ತು ವೇಟ್ ಮಾಡು ಡಾರ್ಲಿಂಗ್ ಅಂತ ಹೇಳಿ ಕಾಲ್ನ ಕಟ್ ಮಾಡ್ಬಿಡ್ತಾಳೆ ಝಾನ್ಸಿ. ಈ ಕಡೆ ಅಂತ ಆ ಕವರ್ನ ಓಪನ್ ಮಾಡಿ, ಪೆನ್ಡ್ರೋಯ, ಏನಿದು ಪೆನ್ಡ್ರೋಯ್, ನಮ್ಮ ಮದುವೆ ಏನೂ ಹಾಗೇ ಇಲ್ಲ, ಮದುವೆ ಫೋಟೋಸ್ ವಿಡಿಯೋಸ್ ಎಲ್ಲ ಕಳ್ಸಿದ್ದಾರೆ ಅಂದ್ರೆ ಅದು ಸಾಧ್ಯ ಇಲ್ಲ, ಏನಿರ್ಬೋದು, ಎಂಗೇಜ್ಮೆಂಟ್ ಫೋಟೋ ವಿಡಿಯೋಸ್ ಏನಾದರೂ ಕಳ್ಸಿರ್ಬೋದಾ ಅಂತ ಅನ್ಕೊಂಡು ಮಿಥುನ್ನ ಕರೆದು, ಅಣ್ಣ ಏನಿದೆ ನೋಡಿದ್ರಲ್ಲಿ, ಲ್ಯಾಪ್ಟಾಪ್ ತುಂಬ ಅಂತ ಹೇಳಿ ಮಿಥುನ್ಗೆ ಹೇಳ್ತಾಳೆ. ಈ ಕಡೆ ರಾಘುಗೆ ಸಿಕ್ಕಾಪಟ್ಟೆ ಟೆನ್ಷನ್ ಆಗ್ಬಿಡುತ್ತೆ. ಅಯ್ಯೋ ಏನ್ ಮಾಡ್ಲಪ್ಪ, ಏನ್ ಮಾಡ್ಬಿಟ್ರು ಇವರು ಝಾನ್ಸಿ ಮೇಡಮ್ಮು, ನನ್ನಂತರೂ ಇವರು ಬದುಕೋಕ್ ಬಿಡಲ್ಲ ಅಂತ ಯೋಚನೆ ಮಾಡ್ತಾ ನಿಂತ್ಕೊಂಡಿರ್ತಾನೆ.
ಆಗ ಅಮ್ಮ ಅಮ್ಮ ಸ್ವಲ್ಪ ಕೆಲಸ ಇದೆ, ಒಂದು 5 ನಿಮಿಷ ಹೊರಗಡೆ ಹೋಗಿ ಬಂದ್ಬಿಡ್ತೀನಿ ಅಂತ ಹೇಳಿದಾಗ ಚಿಕ್ಕಮ್ಮ ಹೊರಗಡೆ ಬಂದು, ಏನಪ್ಪ ಏನೋ ಹೇಳ್ತಿದೀಯಾ, ಇದೇನು ಆಟ ಅನ್ಕೊಂಡಿದೀಯಾ, ಅಷ್ಟು ಮೈಯಲ್ಲಿ ಹೊರಗಡೆ ಹೋಗೋ ಹಾಗಿಲ್ಲ, ನಿಂದೇನೇ ಕೆಲಸ ಇದ್ರು ತರುಣ್ಗೆ ಹೇಳು, ಅವ್ನು ಹೋಗಿ ಮಾಡ್ತಾನೆ ಅಂತ ಹೇಳಿದಾಗ, ಹೇ ತರುಣ್ ನೀನೇನಾದ್ರೂ ಸಹಾಯ ಮಾಡ್ಬೇಕು, ಹೇಗಾದ್ರೂ ಮಾಡಿ ಅದನ್ನ ನಿಂದ್ರಿಸ್ಬಿಡು, ಅವರು ಆ ವಿಡಿಯೋಸ್ ಫೋಟೋಸ್ ಎಲ್ಲ ನೋಡದೇ ಇರೋ ಥರ ಮಾಡ್ಬಿಡು, ದಯವಿಟ್ಟು ಇದೊಂದು ಸಾರಿ ಹೆಲ್ಪ್ ಮಾಡು ಪ್ಲೀಸ್, ನನ್ಗೆ ಯಾರೋ ಇದ್ದಾರೆ ನೆನ್ಬಿಟ್ರೆ ಅಂತ ಹೇಳಿ ತರುಣ್ನ ಅಲ್ಲಿಂದ ಕಳಿಸ್ಬಿಡ್ತಾನೆ ರಾಘು. ಈ ಕಡೆ ಝಾನ್ಸಿ ತುಂಬಾನೇ ಟೆನ್ಷನ್ ಇಂದ ಓಡಾಡ್ತಾ ಇರ್ತಾಳೆ. ಏ ರಾಯ್ ರಾಯ್ ಎಲ್ಲಿದೆಯೋ ಗೂಬೆ ಬಾಯಲ್ಲಿ ಅಂತ ಕರೀತಾಳೆ. ಆಗ ರಾಯ್ ಬಂದು, ಏನ್ ಮೇಡಮ್ ಹೊಸ ಹೊಸ ಹೆಸರೆಲ್ಲ ಕರಿತಾ ಇದ್ದೀರಾ ನನಗೆ ಅಂತ ಹೇಳಿದಾಗ ಝಾನ್ಸಿ, ಏನು ನಿನ್ನ ಅರ್ಥ? ಇಲ್ಲ ಮೇಡಮ್, ನೀವು ಯಾವತ್ತೂ ಗೂಬೆ ಅಂತ ಕರೆದಿಲ್ಲವಲ್ಲ, ಸ್ವಲ್ಪ ಚೇಂಜ್ ಅನ್ನಿಸ್ತು ಅದಕ್ಕೆ ಕೇಳಿದೆ ಅಂತ ಹೇಳಿದಾಗ, ಏ ಇಡಿಯಟ್, ನೀ ಏನಾದ್ರು ತಲೆ ಇದೇನು, ಹೋಗಿ ಹೋಗಿ ಆ ರಾಘು ನಂಬರ್ ಯಾಕೋ ಹಾಕಿದ್ಯಾ ಅದ್ರ ಮೇಲೆ ಅಂತ ಹೇಳಿದಾಗ, ಇಲ್ಲ ಮೇಡಮ್ ನಿಮ್ ನಂಬರ್ ಹಾಕಿದ್ರೆ ಡೌಟ್ ಬರುತ್ತೆ, ನನ್ನ ನಂಬರ್ ಹಾಕಿದ್ರು ಡೌಟ್ ಬರುತ್ತೆ, ಅದಕ್ಕೆ ಆ ರಾಘು ನಂಬರ್ ಹಾಕ್ಬಿಟ್ರೆ ಯಾರಿಗೂ ಡೌಟ್ ಬರಲ್ಲ, ಅದಕ್ಕೆ ಅವ್ರ ನಂಬರ್ನ ಹಾಕಿ ಪಾರ್ಸಲ್ನ ಕಳ್ಸಿದೀನಿ, ಇಷ್ಟೊತ್ತಾಗ್ಲೇ ಅವ್ರು ಸಿಕ್ಕಿರ್ಬೋದು ಅಂತ ಮಾತಾಡುವಾಗ, ನೀನ್ ಮಾಡಿರೋ ಕೆಲ್ಸಕ್ಕೆ ಆ ರಾಘುಗೆ ಆ ಪೆನ್ಡ್ರೈವ್ ವಿಷಯ ಎಲ್ಲ ಗೊತ್ತಾಯ್ತು ಅಂತ ಹೇಳಿದಾಗ, ಗೊತ್ತಾದ್ರೂ ಅವ್ರೇನು ಮಾಡ್ಕೊಳಕ್ಕಾಗಲ್ಲ ಬಿಡಿ ಮೇಡಮ್, ಯಾಕಂದ್ರೆ ಇವಾಗಾಗ್ಲೇ ಅರ್ಶಿನ ಶಾಸ್ತ್ರ ಮುಗಿದೋಗಿರುತ್ತೆ, ಅಷ್ಟರಲ್ಲಿ ಅವ್ರು ಹೋಗಿ ಅದನ್ನೆಲ್ಲ ತಡಿಯೋಕಂತ ಸಾಧ್ಯನೇ ಇಲ್ಲ, ನೀವೇನು ತಲೆ ಕೆಡಿಸ್ಕೊಬೇಡಿ ಮೇಡಮ್, ಪ್ಲ್ಯಾನ್ ಎಲ್ಲ ನಮ್ಮ ಪ್ರಕಾರನೇ ಆಗುತ್ತೆ, ಎಲ್ಲ ಸಕ್ಸಸ್ ಆಗುತ್ತೆ, ನೀವು ಖುಷಿಯಾಗಿರಿ ಅಂತ ಹೇಳ್ತಾ ಇರುವಾಗ ಈ ಸೀರಿಯಲ್ ಇಲ್ಲಿಗೆ ಎಂಡ್ ಆಗುತ್ತೆ. ಸೊ ಈ ಸೀರಿಯಲ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು subscribe ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye and take care.